ನೀವು ಅದನ್ನ ನೀವು ಹೇಳ್ರಿ. ಬಟ್ ನೀವು ಸ್ವಂತ ಹಾಕಿ, ನಾನು ಒಂದು ಸ್ವಂತ ಹಾಕ್ಸ್ತೀನಿ ಮ್ಯಾಗ, ಅವಾಗ ಏನ್ ಮಾಡ್ತೀರಿ? ಇನ್ನೊಬ್ರು ಸ್ವಂತ ಹಾಕ್ತಾರೆ ಮ್ಯಾಗ. ಈ ಪದ್ಧತಿ ಅಲ್ಲ ಇದು. ಈಗ ಎಸ್ಸಿ ಆಗಿ ನೀವು ಅದನ್ನ ಆ ಕೆಲಸ ಮಾಡಬಾರ್ದು. ಅದನ್ನ ಈಗ ನೀವು ಮಾಡಿರಲ್ಲ, ಈಗ ಆಯ್ತು. 600 ಫೀಟ್ನಲ್ಲಿ 1.5 ಅಡಿ ಡಿಫರೆನ್ಸ್ ಹೆಂಗ್ ಬರ್ತದೆ ತೋರಿಸಿ.
KRS KRSನವರು 29 ಮಾಡಿದಾಗ ಅವ್ರು ಹೇಳಿದ್ರು ಸರ್, ಅದು that is not suitable place ಅಂತ ಹೇಳಿದ್ರೆ.
ಹೆಂಗ್ ಬರ್ತದೆ? ನೋಡ್ರಿ,
ಅಲ್ಲಿ ಕರ್ವ್ ಇರೋದ್ರಿಂದ.
ನೋಡ್ರಿ, ನೀವು ಈಗ ಬಂದಿರಿ, 40 ವರ್ಷದಿಂದ ಇದೀನಿ ನಾನು. 40 ವರ್ಷದಿಂದ ಇದೀನಿ.
ನಮಗೂ ಮುಂದೇನು ಡಿಫ್ರೆನ್ಸ್ ಏನಾಗಲ್ಲ ಸರ್, ಅದು ನೀರು ಇದೆಲ್ಲ ಓನ್ಲಿ ಹೈಟ್ ಅಷ್ಟೇ ಡಿಫ್ರೆನ್ಸ್ ಆಗ್ತದೆ ಅಷ್ಟೇ. ಅದು ರೀಚ್ ಆಫ್ the gauge ಬರ್ತದೆ, ಅದೇ ಆಗ್ತದೆ ಸರ್.
ಇಲ್ಲಿ ನೋಡ್ರಿ, ಮಾಡರ್ನೈಸೇಷನ್ ಮಾಡೋ ಹೊತ್ತಿನಲ್ಲಿ ಯಾವ ರೀಚ್ನಲ್ಲಿ ಅಲ್ಲಿ ಪರಿಸ್ಥಿತಿ ಹೆಂಗೈತೆ ಇಂಜಿನಿಯರ್ ಕೇಳೋದಿಲ್ಲ, ಮ್ಯಾಗಲ ಎಸ್ಸಿಗೂ ಕೇಳೋದಿಲ್ಲ. ಆಮೇಲೆ ಏನಿದ್ರು ರೈಟಿಂಗ್ನಾಗ ಡಿಪಾರ್ಟ್ಮೆಂಟ್ ಎಲ್ಲೆಲ್ಲಿ ಎಲ್ಲೆಲ್ಲಿ ಲ್ಯಾಪ್ಸಸ್ ಆಗ್ಯಾವ, ಪ್ರತಿಯೊಬ್ಬರು ಇಂತಿಂತಲ್ಲಿ ಹಿಂಗಾಗೈತೆ ಹಿಂಗಾಗೈತೆ, ಆ ರಿಕಾರ್ಡ್ಗಳೆಲ್ಲ ಮೇಂಟೈನ್ ಮಾಡ್ಬೇಕು. ಒಬ್ಬರ ಮ್ಯಾಗ ಗೂಬೆ ಕುಂದ್ರ ಕೆಲಸ ಒಂದು ಡಿವಿಷನ್ ಮ್ಯಾಗ ಒಂದು ಡಿವಿಷನ್ಗೆ, ಒಂದು ಡಿವಿಷನ್ ಮ್ಯಾಗ ಒಂದು ಡಿವಿಷನ್ಗೆ ಆಗಬಾರ್ದು. ಹಂಗಾಯ್ತಂದ್ರೆ ನಾಳೆ ಏನು ಮಾಡ್ತಾರೆ, ನಿಮ್ಮಲ್ಲೇನೆ ಶುರುವಾಗಿಬಿಡ್ತಾವೆ ಗೊಂದಲಗಳು. ಎಸ್ಸಿಲಿಂದ ಹಿಡ್ಕೊಂಡು ಒಬ್ಬ ಜೆ ವರೆಗೂ ಒಂದೇ ವಯಸ್ಸಿರ್ಬೇಕು. ಆ ವಯಸ್ಸು ಹೆಂಗಿರ್ಬೇಕಂದ್ರೆ ನಿಮ್ಮ ನಿಮ್ಮ ಕರ್ತವ್ಯನ ಕರೆಕ್ಟಾಗಿ ಮಾಡ್ಬೇಕು. ರೈಟಿಂಗ್ನೇ ಬರ್ರಿ ಎಲ್ಲ, ಏನಿದ್ರು ಅವ್ರು ರೆಸ್ಪಾನ್ಸಿಬಲ್ ಇರ್ತಾರೆ ಅವ್ರು. ನಿಮ್ಮ ಕೆಲಸ ನೀವು ಕಂಟ್ರೋಲ್ ಮಾಡಿ ಕೆಳಗೆ ನೀರು ಕಳ್ಸಂತ ಕೆಲಸ ಆಗಬೇಕು. ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ಕೊಟ್ಟ ಮ್ಯಾಗನು ನೀರು ಆಗಂಗಿಲ್ಲ ಅಂದ್ರೆ ಆಯ್ತಪ್ಪ, ಲಿಫ್ಟ್ ಚಾಲೂ ಆಯ್ತು, ಲಿಫ್ಟಿನ ಕೆಳಗೆ ಹೋಯ್ತು. ಅಟ್ಲೀಸ್ಟ್ ಆ 90 ಕ್ಯೂಸೆಕ್ ನೀರು ಬಂದ್ಮ್ಯಾಗ ಮ್ಯಾಗಳವ್ರು ಆದ್ರೂ ತೃಪ್ತಿ ಆಗ್ಬೇಕಲ್ಲ. ನಿಮಗೆ ಎಷ್ಟು ಕೆಳಗೆ ಒತ್ತಡ ಇರ್ತದೆ ನೀರು ಕಳ್ಸೋದು, ಆ ಒತ್ತಡ ಕಡಿಮೆ ಆಗಿರುತ್ತೆ ನಿಮಗೆ. ನೀವು ಇನ್ನೂ ತೃಪ್ತಿ ಆಗಿಲ್ಲ, ಕೆಳಗಳವರು ತೃಪ್ತಿ ಆಗಿಲ್ಲ ಅಂದ್ರೆ ಮಾಡಿದ್ದು ಉಪಯೋಗ ಏನು? ಈಗ ರಾಮರೆಡ್ಡಿ ಅವರು, ಸತ್ಯನಾರಾಯಣ ಅವರು ಮತ್ತು ನೀವು ಮೂರು ಮೋಟ್ರ ಚಾಲೂ ಮಾಡಿ, ಮೂರು ಮೋಟ್ರ ಚಾಲೂ ಮಾಡಿ ಮ್ಯಾಗಳಿಂದ 165 ಕ್ಯೂಸೆಕ್ ನೀವು ಕೊಡ್ರಿ, ಒಂದು ಡಿಸ್ಟ್ರಿಬ್ಯೂಟ್ ಮಾಡ್ರಿ. ಮಾಡಿ ರೊಟೇಷನ್ ಏನು ಮಾಡ್ತೀರಿ, ಈ ಒಂದು ವಾರದೊಳಗೆ ಕುಂತ್ಕೊಂಡು ಮೀಟಿಂಗ್ ಒಂದು ಡೇಟ್ ಫಿಕ್ಸ್ ಮಾಡಿ ಎರಡು ಕಡೆಗೆ ರೊಟೇಷನ್ ಅನೌನ್ಸ್ ಮಾಡಿ ಬರೋಣ. ಬಟ್ ಅದು ನೀರು ಆ ಕೆನಾಲ್ ನೀರು ಬರೋದಕ್ಕಿಂತ ಮೊದಲು ಇದನ್ನು ಮೂರು ಮೋಟ್ರ್ ಚಾಲೂ ಮಾಡಿ ಎಷ್ಟು ಕ್ಯೂಸೆಕ್ ಕರೆಕ್ಟ್ ಡ್ರಾ ಆಗ್ತಂಬೋದು ಒಂದು ಲೆಕ್ಕ ಬೇಕು. ಅದನ್ನ ಹೆಂಗೆ ಲೆಕ್ಕ ಮಾಡ್ತೀರಿ ನೋಡ್ರಿ ನೀವು ಟೆಕ್ನಿಕಲಿ. ಡಿಪೆಂಡ್ ಮಾಡಿ ಮಾಡರ್ನೈಸೇಷನ್ ಡಿಸೈನ್ ಮಾಡ್ಯಾರ ಬ್ಯಾಂಕಿಂಗ್. ನೀವೆಲ್ಲ ಒಂದೇ ಟೈಪ್ ಆಗಲ್ಲ ಅಂತ ಒಂದೇ ಟೈಪ್ ಬ್ಯಾಂಕಿಂಗ್ ಐತಲ್ರಿ? ಚೇಂಜ್ ಇದಾವ. ಮ್ಯಾಗ 18 ಫೀಟ್ ನೀರು ಇರ್ತಾವ, ಅಗಲ ಜಾಸ್ತಿ ಇರುತ್ತೆ.
ಏರಿಯಾ
ಕೆಳಗೆ ಬರ್ಬರ್ತಾ ನೀರು ಕಡಿಮೆ ಆದಂಗೆಲ್ಲ ಅಗಲ ಕಡಿಮೆ ಇರುತ್ತೆ, ಎತ್ತರ ಜಾಸ್ತಿ ಇರುತ್ತೆ. ಈಗ ಎತ್ತರ ಯಾಕೆ ಜಾಸ್ತಿ ಮಾಡ್ತಾರೆ? ವೆಲಾಸಿಟಿ ಆಗಲ್ಲ ಅನ್ನೋ ದೃಷ್ಟಿಯಿಂದ ಎತ್ತರ ಜಾಸ್ತಿ ಮಾಡ್ತಾರೆ. ಅವೆಲ್ಲ ಡಿಪೆಂಡ್ ಅಪಾನ್ ಆ ಎಲ್ಲೆಲ್ಲಿ ಏರಿಯಾ, ವೆಲಾಸಿಟಿ, ಇವನ್ನೆಲ್ಲ ಡಿಪೆಂಡ್ ಇಟ್ಕೊಂಡು ಅವನ್ನೆಲ್ಲ ಮಾಡ್ತಾರೆ.
ಏರಿಯಾ ಏರಿಯಾ ಇಂಟು ವೆಲಾಸಿಟಿ ಎರಡು ಮೇಲೆ ಚಾರ್ಜ್ ಮಾಡ್ತಾರೆ.
ಅದ್ರ ಪ್ರಕಾರ ಮಾಡ್ಯಾರ ಅವ್ರು. ತಪ್ಪಿತ್ತಂದ್ರೆ ಅವರೇ ಮಾಡ್ಬೇಕು ಬಂದು, ನಾವು ನೀವ್ ಯಾರು ಹೇಳ ಇದರಿಂದ ಏನ್ ಬಂದ್ರೆ ಈಗ ನೀವು ಸರಿ, ನಾನು ಹೇಳ್ತೀನಿ, ನೀವು ಸರಿಪಡ್ಸಕ್ಕಾಗ್ತದೆ. ನೀವು ಈಗ ಎಷ್ಟು ಮಾಡಿ ಹೆಂಗ್ ಮಾಡ್ತಾರೆ ನೋಡಿ ತೋರಿಸಿ.
KRS ಬರ್ತೀವಿ ಸರ್.
ಮತ್ತೆ ಇದರಿಂದ ನಾನು ಯಾಕೆ ಹೇಳ್ತೀನಂದ್ರೆ ನೀವು ಕುತ್ಕೊಂಡು ಗೊಂದಲ ಸೃಷ್ಟಿ ಮಾಡಿದಂಗೆ ಆಗ್ತದೆ.
ಏರಿಯಾದಿಂದ ಬಂದು ಏರಿಯಾ ಕಂಡು ಹಿಡಿದು
ಈಗ ಇಲ್ಲೇನ್ ಹೇಳ್ತಾರೆ ಸಿಂಧನೂರವ್ರಿಗೆ ನಿಮಗೀಗ?
ಅದೇ ಹೇಳಿ ಸರ್, ಇಲ್ಲಿ ಕೂಡ.
ಅಲ್ಲ, ನೀವು ಸಿಂಧನೂರು ನನಗೆ ಪತ್ರನೂ ಬರ್ದಿರಿ ನೀವು. ನಿಮ್ಮ ಪತ್ರ ಹೆಂಗಿದಾವ ಅಂದ್ರೆ ಒನ್ ಸೈಡ್ ಅದು ಆಗಬಾರ್ದು.
ಹೌದು, ಎಕ್ಸಿಕ್ಯೂಟಿವ್ ಇರ್ತಾರೆ ಸರ್.
ಹಂಗಲ್ಲ, ಅದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇತ್ತಂದ್ರೆ ಈ ರೀತಿ ಮಾಡಂತ ಹೇಳ್ತಾರ ಯಾರು? ಮಾಡಬಾರ್ದು ಅದನ್ನು. ನೀವು ಯಾಕಂದ್ರೆ ನೀವು custodian of the water, you are custodian of the water.
ಅಲ್ಲ, ಅದೇ ಅವ್ರು ಹೇಳ್ದಂಗೆ ಏರಿಯಾದ ಮೇಲೆ ಡಿಪೆಂಡ್ ಸರ್ ಅದು.
ಮತ್ತೆ ಅವೆಲ್ಲ ಇದರಿಂದ ಎಂಟೈರ್ ಸಿಸ್ಟಮ್ ರೈತರಲ್ಲಿ ಗೊಂದಲ, ಲೀಡರಲ್ಲಿ ಗೊಂದಲ, ಗಲಾಟೆಗಳು ಶುರುವಾದ ಕಾರಣ ಯಾರು?
ಏರಿಯಾ ಕರೆಕ್ಟ್ ಬರ್ತದೆ.
ನೀವು ಆಗ್ತದೆ ನಾಳೆ.
ಅವ್ರು ಹೇಳಿ ಸರ್, ಅವ್ರ ಅವರೇ ಮಾಡೋದು
ಈಗ ಒಂದು ಆಕ್ಸಿಡೆಂಟ್ ಆದ್ರೆ, ಮೊನ್ನೆ ಒಂದು ಆಕ್ಸಿಡೆಂಟ್ ಆಯ್ತು ಎಲ್ಲೇ ಮಾನಿಗ, ಯಾರ ಮ್ಯಾಗ ಹಾಕ್ತಾರೆ ಕೇಸ್? ಆ ಸಾಲಿಯವ್ರ ಮ್ಯಾಗ ಬರ್ಬೇಕು ಇಲ್ಲ ಅವ್ನ ಕಾಂಟ್ರಾಕ್ಟರ್ ಮ್ಯಾಗ ಹಾಕ್ತಾರೆ ಕೇಸ್. ಈಗ ನೀರಿಂದ ನಾಳೆ ಗಲಾಟೆ ಆಯ್ತು, ಅದ್ರ ಜವಾಬ್ದಾರಿ ಯಾರ ಮ್ಯಾಗ ಹಾಕ್ತಾರೆ? ಅಲ್ಲೇ ಗಲಾಟೆ ಆಯ್ತು ಅಂತ ತಿಳ್ಕೊಂಡು ಯಾರು ಹಾಕ್ತಾರೆ ಜವಾಬ್ದಾರಿ ಅದಕ್ಕೆ? ಸತ್ಯನಾರಾಯಣ ಆಗ್ಬೇಕು, ಇಲ್ಲ ನೀವು ಇದ್ದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗ್ಬೇಕಲ್ಲ. ಇದು ಇಂಥವಕ್ಕ ಅವಕ್ಕೆ ಹೆಂಗಿರ್ಬೇಕಂದ್ರೆ ಭಾಳ ಸೂಕ್ಷ್ಮ ವಿಷಯ ರೀ ಇವು. ಅನುಭವದಿಂದ ಹೇಳಕತ್ತೀನಿ, ನಿಮಗೂ ಅನುಭವ ಐತೆ. ಇಂಥವೆಲ್ಲ ಇದ್ದಾಗ ಏನ್ ಮಾಡ್ಬೇಕು, ಯಾವ ರೀತಿ ಹೋಗ್ಬೇಕು, ಏನ್ ಮಾಡ್ಬೇಕು, ಹೆಂಗ್ ಸಹಕಾರ ಪಡ್ಕೋಬೇಕು, ನೀರ್ ಹೆಂಗ್ ಮಾಡ್ಬೇಕು. ನಿಮ್ಗೆ ಯಾರಿಗೂ ಒಂದೊಂದು ದಿವಸ 24 ತಾಸು 2 ದಿವಸ ಕಂಟಿನ್ಯೂಸ್ ಆಗಿ ಚೀಫ್ ಇಂಜಿನಿಯರ್ ಒಂಟಿಗಾಲಿಯಲ್ಲಿ ನಿಲ್ಸಾರ ಇಲ್ಲಿ ರೈತರು. ಅಷ್ಟು ಕಷ್ಟ ಕಾಲಗಳಿಲ್ಲ ಈಗ. ಸ್ವಲ್ಪ ಸೂಕ್ಷ್ಮ ವಿಚಾರ ಇದ್ದಾಗ ಕುಂತ್ಕೊಂಡು ಕೇಳಿ ಹೇಳಿ ಹೆಂಗ್ ಮಾಡ್ಬೇಕು, ಏನಿಲ್ಲ ಇದಾವ, ಇದನ್ನ ಸುಧಾರಣೆ ಮಾಡ್ಬೇಕಾದ್ರೆ ಹೆಂಗ್ ಮಾಡ್ಬೇಕು, ದಾರಿಗಳು ಹುಡುಕ್ಬೇಕು. ಇದನ್ನ ದಾರಿಗಳು ಹುಡುಕ್ಬಿಟ್ಕೊಂಡು ಅಡ್ಡದಾರಿ ಹುಡುಕಂತ ಹೋದ್ರೆ ಪರಿಣಾಮ ಕೆಟ್ಟ ಪರಿಣಾಮ ಆಗ್ತದೆ ಇಲಾಖೆ ಮೇಲೆ. ಅದು ಆಗಬಾರ್ದು. ಅದನ್ನ ಯಾವ ರೀತಿ ಸರಿಪಡಿಸಿದ್ರು ಸರಿಪಡಿಸ್ರು ನೋಡಕ ಬರ್ರಿ. ಅವರು ಬರ್ಲಿ, 10 ಸಲ ಬರ್ಲಿ, 10 ಸಲ ನೋಡ್ಲ ಅವರು ಬೇಡ ಅನ್ನಲ್ಲ ಯಾರು
ಏರಿಯಾದಿಂದನೂ.
ಮಾಡ್ಸಕ್ ಹಚ್ಚಿರೋದು ನಂಬರ್ 1. ಎರಡನೇದು, ಈಗ 54 ಡಿಸ್ಟ್ರಿಬ್ಯೂಟರಿ ಮ್ಯಾಗಳದು ಅವೆಲ್ಲ 3R 4R 7R ಇವೆಲ್ಲ ಸರಿ ಮಾಡಿ ನೀರು ಕಳಿಸ್ಬೇಕು.